ಮಾಡಬೇಕಪ್ಪ ಅಂತಂದರೆ ನಮ್ಮ ಪ್ಲ್ಯಾನ್ ಏನಿತ್ತಂದರೆ ಒಂದೊಂದೇ ಒಂದೊಂದೇ ಅನೌನ್ಸ್ಮೆಂಟ್ ಮೂಲಕ ಶುರು ಮಾಡೋಣ ಅಂತ ಅಂದ್ಕೊಂಡ್ವಿ. ಮೊದಲನೇದಾಗಿ ನಾವು ನಮ್ಮ ಜಿ ಅಕಾಡೆಮಿಯಲ್ಲಿ ಓದಿರುವಂಥ 15 ಜನ ಹುಡುಗರನ್ನ ನಾವು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಒಂದು ಮೋಷನ್ ಪೋಸ್ಟರ್ ಮೂಲಕ ನಾವು ಹುಡುಗರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದಾದಮೇಲೆ ಧ್ರುವ ಸರ್ಜಾ ಅವರು ಅದನ್ನು ಬಂದು ರಿಲೀಸ್ ಮಾಡಿಕೊಟ್ರು ಮೋಷನ್ ಪೋಸ್ಟ್ರು, ಅವ್ರಿಗೆ ಧನ್ಯವಾದಗಳು. ಅದಾದಮೇಲೆ ಕಾರ್ತಿಕ್ ಮಹೇಶ್ ಅವ್ರನ್ನ ಈ ಸಿನಿಮಾದ ಲೀಡ್ ಆ್ಯಕ್ಟರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದನ್ನು ಕಿಚ್ಚ ಸುದೀಪ್ ಸರ್ ಆ ಒಂದು ಟೀಸರ್ನ ನಮಗೆ ಲಾಂಚ್ ಮಾಡಿಕೊಟ್ರು. ಕಿಚ್ಚ ಸುದೀಪ್ ಸರ್ಗೂ ಧನ್ಯವಾದಗಳು ಈ ಮೂಲಕ. ಸಿನಿಮಾ ಹೋಗ್ತಾ ಹೋಗ್ತಾ ಏನಂತಂದರೆ ಇದು ಪ್ಲ್ಯಾನ್ ಇರಲಿಲ್ಲ ಅನ್ನೋದಲ್ಲ, ನಮ್ಮ ಪ್ಲ್ಯಾನ್ ಏನಂತಂದರೆ ಒಂದೊಂದೇ ಸ್ಟೇಜಲ್ಲಿ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬರೋಣ ಅನ್ನೋದೇ ನಮ್ಮ ಸ್ಟ್ರಾಟಜಿ ಇತ್ತು. ಆ ಥರ ಸ್ಟ್ರಾಟಜಿಯಲ್ಲಿ ನಾವು ಕಾರ್ತಿಕ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದಾದಮೇಲೆ ಈ ಸಿನಿಮಾಗೆ ಸಂಬಂಧಪಟ್ಟಂಥ ಇವಾಗ ಹೊಸದಾಗಿ ಅಪ್ಡೇಟ್ ಮಾಡಿದ್ದು ನಾವೇನು ಅಂತಂದರೆ ಶರಣ್ ಸರ್ ಇದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಅವ್ರ ಬರ್ಡೇ ದಿನ ಇಂಟ್ರೊಡ್ಯೂಸ್ ಮಾಡಿದ್ವಿ, ಅವ್ರದ್ದು ಇಂದ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಮೂಲಕ. ಅದಾದಮೇಲೆ ಹೆಬಾ ಪಟೇಲ್ ಅಧ್ಯಕ್ಷ ಆದಮೇಲೆ ಮತ್ತೆ ಕನ್ನಡ ಸಿನಿಮಾಗೆ ಬರ್ತಾ ಇದ್ದಾರೆ ಹೆಬಾ ಪಟೇಲ್, ಅವ್ರನ್ನ ಈ ಸಿನಿಮಾದಲ್ಲಿ ಒನ್ ಆಫ್ the lead ಮಾಡ್ತಾ ಇದ್ದಾರೆ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದಾದಮೇಲೆ ವೈಶಾಲಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸಿನಿಮಾ ತುಂಬ ಎಲ್ರಿಗೂ ಏನಂದರೆ ಶುರು ಮಾಡಬೇಕಪ್ಪ ಅಂತಂದರೆ ಅಕಾಡೆಮಿ ಹುಡುಗರು, ಕಾರ್ತಿಕ್ಕು, ಈ ಥರದ್ದು ಇದ್ದಿದ್ದ ಸಿನಿಮಾನ ಇವಾಗ ಶರಣ್ ಅವರು, ಹೆಬಾ ಪಟೇಲು, ಈ ಥರ ಇನ್ನೂ ಸಾಕಷ್ಟು Sandalwood ಸ್ಟಾರ್ಗಳು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಆಲ್ರೆಡಿ ಶೂಟೆಲ್ಲ ಮುಗಿಸಿದ್ದೀವಿ ನಾವು. ಒಂದೊಂದೇ ಅಪ್ಡೇಟ್ನ ನಾವು ಆದಷ್ಟು ಬೇಗ ಕೊಡ್ತಾ ಹೋಗ್ತೀವಿ. ಇದು ಟೈಮ್ ತೊಗೊಂಡಿರೋದು ಎಲ್ಲರೂ ಒಂದೇ ರೀಸನ್ ಹೇಳ್ತಾರೆ, ವಿಜುವಲ್ ಎಫೆಕ್ಟ್ಸು. ಈ ಸಿನಿಮಾದ ಕಂಟೆಂಟು ನೀವು ಇಲ್ಲಿವರೆಗೂ ಟೀಸರ್ ನೋಡಿರ್ತೀವಿ, ಅದಾದಮೇಲೆ ಮೋಷನ್ ಪೋಸ್ಟರ್ ನೋಡಿರ್ತೀವಿ, ಅದಾದಮೇಲೆ ಹೀರೋ ಇಂಟ್ರೊಡಕ್ಷನ್ಗೆ ಅಂತಲೇ ಸಪ್ರೇಟಾಗಿ ಒಂದು 15 ನಿಮಿಷದ್ದು ಒಂದು ಹೀರೋ ಕ್ಯಾರೆಕ್ಟರ್ ರಿವೀಲ್ ಮಾಡೋದಕ್ಕೋಸ್ಕರ ಸಾಕಷ್ಟು ಮಾಡಿದ್ವಿ. ಅದ್ರ ಒಳಗಡೆಗೆ ನೀವು ನೋಡಿದ್ರೆ ತುಂಬ ಸಾಕಷ್ಟು ಕ್ಯಾರೆಕ್ಟರ್ಗಳನ್ನ ನಾವು ರಿವೀಲ್ ಮಾಡಿದ್ವಿ. ರಾಜನ್ ಕ್ಯಾರೆಕ್ಟರ್ ಒಂದು ರಿವೀಲ್ ಮಾಡಿದ್ವಿ, ಅದಾದಮೇಲೆ ಸುಡ್ಗಾಡ್ ಸಿದ್ದರ ಕ್ಯಾರೆಕ್ಟರ್ಗಳನ್ನ ರಿವೀಲ್ ಮಾಡಿದ್ವಿ. ಈ ಥರ ಇದರಲ್ಲಿ ಸಾಕಷ್ಟು ಕ್ಯಾರೆಕ್ಟರ್ಗಳು ಮತ್ತು ಮೈಥಾಲಜಿ ಇದೆ. ಆಮೇಲೆ ಒಂದು ತುಂಬ ಬೇರೆ ಬೇರೆ ಥರದ ಕ್ಯಾರೆಕ್ಟರ್ಗಳಿದ್ದಾವೆ. ಸುಮಾರು ಒಂದು 12ನೇ ಶತಮಾನದಲ್ಲಿ ನಡೆಯೋ ಕತೆ ಮತ್ತು ಪ್ರೆಸೆಂಟ್ ನಡೆಯೋ ಕತೆ ಎರಡನ್ನೂ ಸಿನಿಮಾ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದ್ದೀವಿ. ಆ ಥರ ಕೆಲಸ ಮಾಡಬೇಕಪ್ಪ ಅಂತಂದರೆ ಸೆಟ್ಗಳು ತುಂಬ ಹಾಕಬೇಕಾಗುತ್ತೆ. ಆ ಸೆಟ್ಗಳು ತುಂಬ ವರ್ಕ್ ಮಾಡಬೇಕಂತ ಪರಿಸ್ಥಿತಿ ಬರುತ್ತೆ. ಆ ಥರದ್ದೊಂದು ರಾಕ್ಲೈನ್ ಸ್ಟುಡಿಯೋದಲ್ಲಿ ಒಂದು ಒಂದು ಐದಾರು, ಯಾಕೆಂದರೆ 12ನೇ ಶತಮಾನಕ್ಕೆ ನಾವು ಹೋಗ್ತೀವಪ್ಪ ಅಂತಂದರೆ ಆಲ್ಮೋಸ್ಟ್ ಅದೆಲ್ಲ ನಾವು ಸೆಟ್ಗಳೇ ಹಾಕಬೇಕಾಗುತ್ತೆ. ಅದರಿಂದ ಸಾಕಷ್ಟು ಸೆಟ್ಗಳನ್ನು ಹಾಕಿದ್ವಿ. ನಮ್ಮ ಆರ್ಟ್ ಡೈರೆಕ್ಟರ್ ಹೊಸಮನೆ ಮೂರ್ತಿಯವರು ಆರ್ಟ್ ಡೈರೆಕ್ಷನ್ ಮಾಡಿದ್ದಾರೆ, ಸಾಕಷ್ಟು ಸೆಟ್ಗಳನ್ನು ಹಾಕಿದ್ದಾರೆ. ಅಲ್ಲಿ ಸುಮಾರು ಒಂದು 30-32 ದಿನದ್ದು ನಾವು ಆ ಸೆಟ್ಗಳಲ್ಲೆಲ್ಲ ಕೆಲಸ ಮಾಡಿದ್ವಿ. ತುಂಬ ದೊಡ್ಡ ದೊಡ್ಡ ತಾರಾಗಣ ಇರುವಂಥ ಸೆಟ್ ಆಗಿತ್ತು. ಅದ್ರದ್ದು ಡೇಟ್ಸು ಆ ಥರದ್ದೆಲ್ಲ ಸ್ವಲ್ಪ ಲೇಟ್ ಆಗಿದೆ. ಇವಾಗ ಆಲ್ಮೋಸ್ಟ್ 2 ಸಾಂಗ್ ಬಿಟ್ಟು ಎಲ್ಲ ಶೂಟಿಂಗು ಮುಗಿಸಿದ್ದೀವಿ. ವಿಜುವಲ್ ಎಫೆಕ್ಟ್ಸ್ ನಡೀತಾ ಇದೆ. ಚೆನ್ನೈಯಲ್ಲಿ ಒಂದು ಯೂನಿವರ್ಸಲ್ ಲ್ಯಾಬ್ ಅಂತ ಒಂದು CG company ಇದೆ. ಅವರು ಸಾಕಷ್ಟು ತಮಿಳ್ ಸಿನಿಮಾಗಳನ್ನ, ಇತ್ತೀಚೆಗೆ ಕನ್ನಡ ಸಿನಿಮಾಗಳನ್ನ ಎಲ್ಲ ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ನಾವು ಕೋರ್ಡಿನೇಟ್ ಮಾಡಿಕೊಂಡು ಅವ್ರ ಜೊತೆಗೆ ಅವರು ನಮ್ಮ ಸಿನಿಮಾಗೆ ಕೋ ಪ್ರೊಡ್ಯೂಸರ್ ಆಗಿ ಬಂದಿದ್ದಾರೆ ವಿಜುವಲ್ ಎಫೆಕ್ಟ್ಸ್. ಯಾಕೆಂತಂದರೆ ಈ ರಾಮರಸ ಸಿನಿಮಾದ ಒಂದು ಬಜೆಟ್ಟು ಶೂಟಿಂಗು ಮತ್ತು ಒಂದು ಬಜೆಟ್ಟು ಆರ್ಟಿಸ್ಟ್ ರೆಮ್ಯುನರೇಷನ್ ಆದರೆ ಇನ್ನೊಂದು ಸಪ್ರೇಟ್ ಬಜೆಟೇ ಒಂದು CGದು ವಿಜುವಲ್ ಎಫೆಕ್ಟ್ಸು ಒಂದು ತುಂಬ ದೊಡ್ಡ ಬಜೆಟ್ ಆಗುತ್ತೆ. ಅದರಿಂದ ಅವರು ನಮ್ಮ ಜೊತೆ ಕೋ ಪ್ರೊಡ್ಯೂಸರ್ ಆಗಿ ಯೂನಿವರ್ಸಲ್ ಲ್ಯಾಬ್ ಅವರು ಬಂದಿದ್ದಾರೆ. ಅದರದ್ದು ಸಾಕಷ್ಟು ವರ್ಕ್ಗಳು ನಡೀತದೆ. ಅದೊಂದು ಒಂದು 3 ಮಂತ್ಸಿಂದ ನಡೀತದೆ. ಇನ್ನೊಂದು 3 ಮಂತ್ಸ್ 4 ಮಂತ್ಸ್ ವಿಜುವಲ್ ಎಫೆಕ್ಟ್ಸಿಗೆ ಟೈಮ್ ಹಿಡಿತದೆ. ಇನ್ನೂ ತುಂಬ ದೊಡ್ಡ ತಾರಾಗಣ ಇದೆ. ತುಂಬ ಸರ್ಪ್ರೈಸ್ ಅಂತೂ ಡೆಫಿನೆಟ್ ಆಗಿದೆ ರಾಮರಸ ಟೀಮಿಂದ. ಸುಮಾರು ಸಾಕಷ್ಟು ಜನ ಸ್ಟಾರ್ಗಳೆಲ್ಲ ಮತ್ತು ಸ್ಟಾರ್ ಹೀರೋಯಿನ್ಸ್ ಎಲ್ಲ ಮಾಡಿದ್ದಾರೆ. ಅವ್ರ ಅಪ್ಡೇಟ್ಗಳನ್ನು ಆದಷ್ಟು ಬೇಗ ನಾವು ಕೊಡ್ತಾ ಹೋಗ್ತೀವಿ. ನಾವು ಈ ವರ್ಷ ರಿಲೀಸ್ ಮಾಡೋದಿಲ್ಲ, ಮುಂದಿನ ವರ್ಷ ಫಸ್ಟ್ ಕ್ವಾರ್ಟ್ರಲ್ಲೇ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಡೆಫಿನೆಟಾಗಿ ನಾವು ಟ್ರೈ ಮಾಡ್ತಾಯಿದ್ದೀವಿ. Thank you.
Sir, Ramarasa ಶುರುವಾದಾಗ ಮಹೇಶ್ ಒಬ್ಬರೇ ಇದ್ರು. ಬಟ್ ಇವಾಗಿನ ಹಂತಕ್ಕೆ ಸೌತ್ ಇಂಡಿಯಾದ ಸೂಪರ್ ಸ್ಟಾರ್ಸ್, ಮೀನ್ ಸ್ಟಾರ್ಸ್ಗಳು ನಟಿಸ್ತಿದ್ದಾರೆ. ಕನ್ನಡದ ಸ್ಟಾರ್ಸ್ ಆಗಿರ್ಬೋದು, ತಮಿಳ್, ಮಲಯಾಳಂ, ಈ ಥರ ಇನ್ಫಾರ್ಮೇಶನ್ ಇದೆ. ಯಾರ್ಯಾರು ಅಂತ ಏನಾದ್ರು ಹೇಳ್ಬೋದಾ?
ಇಲ್ಲ, ಅದು ಅಂದರೆ ಇದು ಪ್ಲ್ಯಾನ್ ಇರಲಿಲ್ಲ ಅನ್ನೋದಲ್ಲ, ದಯವಿಟ್ಟು ಅದನ್ನು ಯಾರೂ ತಪ್ಪು ತಿಳ್ಕೊಬೇಡಿ. ನಮ್ಮ ಸ್ಟ್ರಾಟರ್ಜಿ ಹೆಂಗಿತ್ತು ಅಂತಂದರೆ ನಾವು ಒಬ್ಬೊಬ್ಬರನ್ನೇ ಟೈಮ್ ಬಂದಾಗ ಇಂಟ್ರೊಡ್ಯೂಸ್ ಮಾಡಬೇಕನ್ನೋದು ಸ್ಟ್ರಾಟರ್ಜಿಗಳಿತ್ತು ಹೊರತು ಅದು ಪ್ಲ್ಯಾನ್ ಇಲ್ಲದೆ ನಾವು ಸಿನಿಮಾನ ಶುರು ಮಾಡಿದ್ದೀವಿ ಅನ್ನೋದು ರಾಂಗ್ ಇನ್ಫಾರ್ಮೇಷನು. ನಮ್ಮದು ಪ್ಲ್ಯಾನ್ ಇದೆ. ಇವಾಗ ಕಾರ್ತಿಕ್ ಮಹೇಶ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ ಬಿಗಿನಿಂಗಲ್ಲಿ. ಅದಾದಮೇಲೆ ನಾವು ಶರಣ್ ಸರ್ನ ಅವ್ರ ಬರ್ಡೇಗೆ ಇಂಟ್ರೊಡ್ಯೂಸ್ ಮಾಡಿದ್ವಿ. ಆಮೇಲೆ ಹೆಬಾ ಪಟೇಲ್ನ ಮಾಡಿದ್ವಿ. ಈ ಥರದ್ದು ಮಿನಿಮಮ್ ಇನ್ನೂ ಒಂದು 5 to 6 Sandalwood ಇರ್ಬೋದು, ಬಾಲಿವುಡ್ ಇರ್ಬೋದು, ಆ ಥರದ್ದು ಮೇಯ್ನ್ ಯಾರ್ಯಾರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ ಅವ್ರನ್ನ ಡೆಫಿನೆಟಾಗಿ ಆದಷ್ಟು ಬೇಗ ಒಂದೊಂದೇ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀವಿ. ಇವತ್ತು ನಾವು ನೋಡ್ತಾ ಇದ್ದೀವಿ, ಕಾಂತಾರ ಸಿನಿಮಾನ ನೋಡ್ತಾ ಇದ್ದೀವಿ. ಒಂದು ಫಸ್ಟ್ ಪಾರ್ಟ್ ಮಾಡಬೇಕಪ್ಪ ಅಂತಂದರೆ ಅವರು ಒಂದು 15ರಿಂದ 16 ಕೋಟಿ ಬಜೆಟಲ್ಲಿ ಸಿನಿಮಾ ಮಾಡಿ ಅದು ಥಿಯೇಟ್ರಿಕಲ್ಲೇ ನಮಗೆ ನೆಟ್ ಒಂದು 400 ಕ್ರೋರ್ಸ್ವರೆಗೂ ಆಗಿದೆ ಅಂತ ನಮಗೆ ಇನ್ಫಾರ್ಮೇಷನ್ಸ್ ಇದೆ. ಆ ಥರದ್ದು ಸಿನಿಮಾ 100 ಕೋಟಿನೇ 200 ಕೋಟಿನೇ ಮಾಡಿ ಅನ್ನೋದು ಅಲ್ಲ. ಇವಾಗ ನಾವು 2.5 ಕೋಟಿ 3 ಕೋಟಿಲಾದಂಥ Su From So ಬಂದ್ಬಿಟ್ಟು ಥಿಯೇಟ್ರಿಕಲ್ಲೇ ಕರ್ನಾಟಕದಲ್ಲಿ 110ರಿಂದ 120 ಕೋಟಿ ಥಿಯೇಟ್ರಿಕಲ್ ನೆಟ್ ಆಗಿದೆ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತು ಸಿನಿಮಾ ಕಂಟೆಂಟು ಮತ್ತು ಜೊತೆಗೆ ಅದನ್ನು ಹೆಂಗೆ ನಾವು ಪೊಸಿಷನ್ ಮಾಡ್ತೀವಿ, ಸಿನಿಮಾ ಪೊಸಿಷನ್ ಹೆಂಗೆ ಮಾಡ್ತೀವಿ, ಅದ್ರದ್ದು ಇಂಟ್ರೆಸ್ಟಿಂಗ್ ಟ್ರೇಲರ್ ಮೂಲಕನೋ ಟೀಸರ್ ಮೂಲಕನೋ ಏನು ಮೂಲಕ ನಾವು ಇಂಟ್ರೆಸ್ಟ್ ಜನ್ರೇಟ್ ಮಾಡ್ತೀವಿ ಆಡಿಯನ್ಸ್ನ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಡೆಫಿನೆಟಾಗಿ ರಾಮರಸದ ಮೂಲಕ ಆಗೇ ಆಗುತ್ತೆ ಅನ್ನೋ ಹೋಪ್ ಅಂತೂ ಇದೆ. ಯಾಕೆಂದರೆ ಸಾಕಷ್ಟು ಅದರಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ಮೇನ್ಲಿ ನಾನು ಹೇಳಬೇಕಂದ್ರೆ ನಮ್ಮ ಡೈರೆಕ್ಟರು BM Giriraj ಅವರು ಗಿರಿರಾಜ್ ಅವರು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ದಾರೆ. ಜಟ್ಟ, ಮೈತ್ರಿ, ಕನ್ನಡಿಗ, ಸುಮಾರು ಅವಾರ್ಡ್ ಫಿಲ್ಮ್ಗಳನ್ನ ಮಾಡಿದ್ದಾರೆ. ಅವ್ರದ್ದು ಜಟ್ಟದಲ್ಲಿರುವಂಥ ಒಂದು ಕಂಟೆಂಟು, ಶಿವನ ಬಗ್ಗೆ ಹೇಳಿರೋ ಒಂದು ಕಂಟೆಂಟು ನಾವು ಸಾಕಷ್ಟು ರೀಲ್ಸ್ಗಳಲ್ಲಿ, ಸಾಕಷ್ಟು ಯೂಟ್ಯೂಬ್ಗಳಲ್ಲಿ, ಶಾರ್ಟ್ಸ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದರೆ ಗಿರಿರಾಜ್ ಅವರು ಸಾಕಷ್ಟು ಓದ್ಕೊಂಡಿದ್ದಾರೆ, ಸಾಕಷ್ಟು ಬರವಣಿಗೆ ಚೆನ್ನಾಗಿದೆ, ರಂಗಕರ್ಮಿ ಅವರು. ಅಂದರೆ ಸುಮಾರು ನಾಟಕಗಳನ್ನು ಮಾಡಿದ್ದಾರೆ, ಸುಮಾರು ಬುಕ್ಗಳನ್ನ. ಒಂದು ದೊಡ್ಡ ಏನು ಅವಕಾಶ ಇದು. ಅಂದರೆ ಇದು ಅಂದರೆ ಒಬ್ಬ ಒಳ್ಳೆಯ ಬರವಣಿಗೆ ಇರುವಂಥವ್ರು ನನ್ನಂಥ ಒಂದು ಕಮರ್ಷಿಯಲ್ ಡೈರೆಕ್ಟರ್ ಜೊತೆಗೆ ನಾವು ಇಬ್ಬರು ಸೇರ್ಕೊಂಡು ಒಂದು ಮಾಡ್ತಾ ಇದ್ವಿ ಅಂತಂದರೆ, ನನ್ನ ಕಮರ್ಷಿಯಲ್ ಮತ್ತು ಅವರ ಬರವಣಿಗೆ ಇವೆರಡೂ ಕೊಲಾಬ್ರೇಟ್ ಆದಾಗ is very beautiful ಆಗಿರುತ್ತೆ. ಡೆಫಿನೆಟ್ ಆಗಿ ಒಂದು ಕಮರ್ಷಿಯಲ್ ಆಗಿರುತ್ತೆ ಮತ್ತು ಕಂಟೆಂಟ್ ವೈಸು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಮ್ಮಿಬ್ಬರು ಕೊಲಾಬ್ರೇಷನ್ನು, ಗಿರಿರಾಜ್ ಅವ್ರದ್ದು ನಂದು ಕೊಲಾಬ್ರೇಷನ್ ಡೆಫಿನೆಟ್ ಆಗಿ ಬೇರೆ ಲೆವೆಲ್ಗೆ ಇರುತ್ತೆ ಅಂತ ನಾನು ನಿಮ್ಗೆ ಹೇಳ್ಬೋದು. Because ಏನಂದರೆ ನಾವು ಆಲ್ಮೋಸ್ಟ್ ಎರಡು ಸಾಂಗ್ನ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಶೂಟಿಂಗ್ ಮುಗಿಸಿದ್ವಿ. ಕಾರ್ತಿಕ್ ಬಗ್ಗೆ ಹೇಳಬೇಕು ಅಂತಂದರೆ, ಕಾರ್ತಿಕ್ ಬಿಗ್ ಬಾಸ್ ವಿನ್ ಆಗಿದ್ದಾರೆ. ಅದು ಎಲ್ರಿಗೂ ಗ್ರೇಟು ಮತ್ತು ಎಲ್ರಿಗೂ ಮನೆ ಮನೆಗೂ ಕಾರ್ತಿಕ್ ರೀಚ್ ಆಗಿದ್ದಾರೆ. ಆದರೂ ಅದಕ್ಕಿಂತ ಮುಂಚೆ ಅವರು ಡೊಲ್ಲು ಅಂತ ಒಂದು ಸಿನಿಮಾ ಮಾಡಿದರು. ಅದಕ್ಕಿಂತ ಮುಂಚೆ ಸಾಕಷ್ಟು ಸೀರಿಯಲ್ಸ್ಗಳೆಲ್ಲ ಮಾಡಿದರು. ಅವ್ರ ಪರ್ಫಾರ್ಮೆನ್ಸ್ ಈ ರಾಮರಸಗೆ ನೀಡಿತ್ತು. ಅವರು ಅಷ್ಟು ಒಳ್ಳೆ ಪರ್ಫಾರ್ಮರ್ ಅಂತ ನಮಗೆ ಡೊಲ್ಲು ಮೂಲಕ ಎಲ್ಲ ಆಗಿದೆ. ಮತ್ತು ಬಿಗ್ ಬಾಸಲ್ಲಿ ಅವರ ಎನರ್ಜಿ ಲೆವೆಲ್ಲು ನಾವೆಲ್ಲ ನೋಡಿದ್ದೀವಿ. ಈ ಸಿನಿಮಾಗೆ ಅವರು ಕೊಟ್ಟಿರುವಂಥ ಎಫರ್ಟು ತುಂಬ ದೊಡ್ಡದಿದೆ. ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅವರು. ನನ್ನ ಪ್ರಕಾರ ಇದು ಅವ್ರಿಗೂ ಒಂದು ತುಂಬ ದೊಡ್ಡ ಅವಕಾಶವಾಗಿರುತ್ತೆ ಮತ್ತು ತುಂಬ ಜನಗಳಿಗೆ ರೀಚ್ ಮಾಡೋಕ್ಕೆ. ಮತ್ತು ಕಾರ್ತಿಕ್ನ ಬಿಗ್ ಬಾಸಲ್ಲಿ ನೋಡಿರುವಂಥವ್ರು ಡೆಫಿನೆಟಾಗಿ ಈ ಸಿನಿಮಾ ಮೂಲಕ ಇನ್ನೂ ಹೆಚ್ಚು ಅವ್ರನ್ನ ಎಲ್ಲರೂ ಇಷ್ಟಪಡೋ ಥರದ್ದು ಒಂದು ಆಗುತ್ತೆ ಅನ್ನೋ ನಂಬಿಕೆ.
ನೀವು ಎಷ್ಟು ಕೋಟಿ ಹಾಕಿದ್ರೆ ಎಷ್ಟು ಕೋಟಿ ಥಿಯೇಟ್ರಿಕಲ್ ತಗೋಬೇಕು ಅಂತ?
ಇಲ್ಲ, ಬಜೆಟ್ ಏನು ಗೊತ್ತಾಗಲ್ಲ. ಯಾಕೆಂದರೆ ಇದರಲ್ಲಿ
ಇಲ್ಲ, ಈಗ ಬೇರೆದೆಲ್ಲ ಹೇಳಿದ್ರಲ್ಲ, ನಿಮ್ಮದು ಪ್ಲಾನ್ ಇರುತ್ತೆ, ಇಷ್ಟು ಹಾಕಿದೀವಿ ಇಷ್ಟು ಬರುತ್ತೆ ಅಂತ.
ಅಲ್ಲ, ಅದು ಪೂರ್ತಿ ಮುಗಿದ ಮೇಲೇ ಅದು ಬಜೆಟಿಂಗ್ ಆಗೋದು. ಯಾಕೆಂತಂದರೆ ಇವಾಗ ಸ್ಟಾರ್ಗಳೆಲ್ಲ ಬಂದಿದ್ದಾರೆ. ಅವ್ರದ್ದು ನಮ್ಮದು ಹೇಗಿರುತ್ತೆ ಅಂತಂದರೆ, ಒಂದು ಬರೀ ದುಡ್ಡಿಲ್ಲಿಂದನೇ ಇರೋದಿಲ್ಲ. ಅದು ಒಂದು ಸಮ್ ಬೇರೆ ಬೇರೆ ರೂಪದಲ್ಲಿ ಅವ್ರಿಗೆ ನಾವು ಕೊಡೋ ದುಡ್ಡು ಇರುತ್ತೆ. ಆ ಥರದ್ದು ಬೇರೆ ಬೇರೆದು ಏನೇನೋ ಇರುತ್ತೆ. ಅಂದರೆ ಸ್ಟಾರ್ಗಳು ಡೆಫಿನೆಟಾಗಿದ್ದಾರೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಿಂತ ಬೇರೆ ಲೆವೆಲ್ ಸ್ಟಾರ್ಗಳೆಲ್ಲ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದರಿಂದ ಅವ್ರದ್ದು ನಮ್ಮದು ಸ್ವಲ್ಪ ಬೇರೆ ಬೇರೆ ಟರ್ಮ್ಸಲ್ಲಿ ವ್ಯವಹಾರಗಳಾಗಿರ್ತವೆ. ಅದರಿಂದ ಬಜೆಟ್ಟು ಗೊತ್ತಿಲ್ಲ. ಆದರೆ ಡೆಫಿನೆಟಾಗಿ ಕನ್ನಡ ಸಿನಿಮಾನ ಒಂದು ಪ್ರೌಡ್ ಪಡೋ ಥರದ್ದು ಒಂದು ಕನ್ನಡ ಸಿನಿಮಾನ ನಾವು ಮತ್ತು ಗಿರಿರಾಜ್ ನಮ್ಮಿಬ್ಬರು ಕೊಲಾಬ್ರೇಟಲ್ಲಿ ನಾವು ಡೆಫಿನೆಟಾಗಿ ಮಾಡ್ತೀವಿ. ಮತ್ತು ಇಡೀ technicians team and artist team ತುಂಬ ಸಪೋರ್ಟ್ ಇದೆ. ಮುಖ್ಯವಾಗಿ ಹೇಳಬೇಕಪ್ಪ ಅಂತಂದರೆ ಕನ್ನಡ ಇಂಡಸ್ಟ್ರಿಯ ನಟರು ಎಲ್ಲರೂ, ಶರಣ್ ಸರ್ ಇವಾಗ ಆಲ್ರೆಡಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ, ಹೆಬ್ಬಾ ಪಟೇಲ್ ಮಾಡಿದ್ವಿ, ಈ ಥರದ್ದು ಸಾಕಷ್ಟು ಸ್ಟಾರ್ ಕಾಸ್ಟ್ ಇರೋರು. ನಾವು ಅವ್ರನ್ನ ಬರೀ ದುಡ್ಡು ಕೊಟ್ಟು ಈ ಸಿನಿಮಾಗೆ ಕರ್ಕೊಂಬಂದಿದ್ದೀವಿ ಅನ್ನೋದು ಇಲ್ಲವೇ ಇಲ್ಲ. ಅವರು ಒಂದು ಕನ್ನಡ ಸಿನಿಮಾ ತುಂಬ ಚೆನ್ನಾಗಿ, ಅಂದರೆ ನಾವು ಏನು ಶೂಟ್ ಮಾಡಿದ್ದೀವಿ, ಆ ಶೂಟ್ ಮಾಡಿರೋದನ್ನೆಲ್ಲ ಅವರಿಗೆ ನಾವು ತೋರಿಸಿದ್ದೀವಿ. ಆ ತೋರಿಸಿ ಅವರು ಓಕೆ, ತುಂಬ ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ನಂಬಿಕೆ ಇಟ್ಟು ಮತ್ತು ಆ ವಿಜುವಲ್ಸ್ನೆಲ್ಲ ನೋಡಿದ ಮೇಲೆ ಅವರು ಓಕೆ, ಇದು ಏನೋ ಬೇರೆ ಥರದ್ದೊಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಇದನ್ನು ಇಷ್ಟಪಟ್ಟು ಅವರೆಲ್ಲ ಸ್ಟಾರ್ಸ್ಗಳೆಲ್ಲ ಈ ಸಿನಿಮಾದ ಒಳಗಡೆ ಬಂದಿದ್ದಾರೆ. ಅದರಿಂದ ಅವ್ರಿಗೆಲ್ಲರಿಗೂ thanks ಹೇಳಬೇಕು. Thank you ಎಲ್ಲರು.
ಹೇಳಿ ಕಾರ್ತಿಕ್, ಆ ಖುಷಿನಲ್ಲಿ ಸಿನಿಮಾ ಹೇಗೆ ಅನ್ಸ್ತದೆ? ಯಾವ ರಿಲೀಸು, ಡಬ್ಬಿಂಗ್ ಎಲ್ಲ ಮುಗಿಸಿದ್ದೀರಾ ಅಂತ?
ಬರ್ಡೇ ಬರ್ಡೇ ಆಚರಿಸ್ಕೊಳ್ಳೋದು ಅಂತ ಏನಿಲ್ಲ, ಅದು ಅದ್ರ ಪಡಗೆ ಅದು ಆಗ್ತಾನೆ ಇರುತ್ತೆ. ರಾಮರಸ ಬಗ್ಗೆ ನಾವು ಆ್ಯಕ್ಚುಲಿ ಮಾತಾಡಿ ಸುಮಾರು ದಿನ ಆಯಿತು. But yeah, this is a very special moment Ramarasa ಬಗ್ಗೆ ಹಂಚ್ಕೊಳ್ಳೋದಕ್ಕೆ. ಆ್ಯಂಡ್ ಒಂದು ನಮ್ಮ ಏನೋ ಒಂದು ಸ್ಮಾಲ್ BTS ಥರ ಬಿಟ್ಟಿದ್ದಾರೆ. But thanks to the team. ಅಂದರೆ ಪ್ರತಿ ವರ್ಷ ಪ್ರತಿ ಬರ್ಡೇಲಿ ಈ ರೀತಿ ಒಂಥರ ಸ್ಪೆಷಲ್ ಜೆಸ್ಚರ್ ತುಂಬ ಖುಷಿಯಾಗುತ್ತೆ. ಲಾಸ್ಟ್ ಇಯರ್ ಒಂದು ಇವೆಂಟ್ ಮಾಡಿ ಅವತ್ತಿನ ದಿನ ಒಂದು ಆಲ್ಮೋಸ್ಟ್ ನಮ್ಮ ಬಿಗ್ ಬಾಸ್ನ ಎಲ್ಲ ಸ್ನೇಹಿತರನ್ನು ಕರೆದು ಒಂದು ಇವೆಂಟ್ ಮಾಡಿದ್ವಿ. ಈ ವರ್ಷವೂ ಅಷ್ಟೇ ಒಂದು ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಎಡಿಟ್ ಮಾಡಿಸಿ ಏನೋ ಮಾಡಿದ್ದಾರೆ. I am very thankful to Guru sir. ಯಾಕಂತಂದರೆ ಸುಮಾರು ಸ್ಕ್ರಿಪ್ಟ್ಗಳಿಗೋಸ್ಕರ ನಾನು ಕಾಯ್ತಾ ಇದ್ದೆ, ಅಂದರೆ ಕೇಳ್ತಾ ಇದ್ದೆ. ಅದ್ರ ಜೊತೆಗೆ ಒಂದು ಒಳ್ಳೆ ವಿಭಿನ್ನವಾದಂಥ ಸ್ಕ್ರಿಪ್ಟ್ಗಳಿಗೆ ಕಾಯ್ತಾ ಇದ್ದೆ. ಸೊ ಅಂಥ ಸಮಯದಲ್ಲಿ ಬಂದಂಥ ಸ್ಕ್ರಿಪ್ಟು ರಾಮರಸ ಭಾಳ ವಿಭಿನ್ನವಾಗಿದೆ, ನನಗೂ ತುಂಬ ಚಾಲೆಂಜಿಂಗ್ ಅಂತ ಅನ್ನಿಸ್ತು. ಸೊ ರೆಗ್ಯುಲರ್ ಪ್ಯಾಟರ್ನ್ ಅನ್ಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ವಿಭಿನ್ನವಾಗಿರೋದ್ರಲ್ಲಿ ಕಾಣಿಸ್ಕೋಬೇಕು ಅಂತ ಯಾವಾಗಲೂ ಆಸೆ ಇತ್ತು ನನಗೆ. ಸೊ ಹಂಗಾಗಿ ಒಪ್ಕೊಂಡು ಮಾಡ್ತಾ ಇರೋದು. ಸೊ ನನಗೆ ಅಂದರೆ ಡೊಳ್ಳು ಅಂತ ಒಂದು ಸಿನಿಮಾ ಮಾಡಿದ್ದೆ. That was ಒಂದು ಏನಂತಾರೆ ಬ್ರಿಡ್ಜ್ ಸಿನಿಮಾ, ಕಮರ್ಷಿಯಲಿನೂ ಅಲ್ಲ, not an art film, it's a bridge film. ಒಂದು ಕಮರ್ಷಿಯಲ್ ಫಿಲ್ಮ್ ಅಂತ ಇಷ್ಟು ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ ನಾನು ಬಂದು ಒಪ್ಕೊಂಡಾಗ ನಾನು ಖಂಡಿತವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ನನಗೆ ನೋಡ್ತಾ ನೋಡ್ತಾ ಈ ಒಂದು ಇಂಥ ಸೆಟ್ಟಲ್ಲಿ ನಾನು ಕೆಲಸ ಮಾಡ್ತಿದ್ದೀನ, ಹೀರೋ ಆಗಿ ನಾನು ಆ್ಯಕ್ಟ್ ಮಾಡ್ತಿದ್ದೀನ ಅಂತ ನನಗೆ ತುಂಬ ಖುಷಿ ಆಯಿತು, ಭಾಳ ಹೆಮ್ಮೆ ಆಯಿತು. So I am very grateful to Guru sir and director sir ಬಗ್ಗೆ ಹೇಳಲೇಬೇಕು, ಗಿರಿರಾಜ್ ಸರ್ ಬಗ್ಗೆ. Is a very intellectual person. ಆಗಲೇ ಹೇಳ್ದಂಗೆ ಗುರು ಸರ್ ಅವ್ರದ್ದೊಂದು ಮಾತಿದೆ ಶಿವನ ಬಗ್ಗೆ ಹೇಳಿರುವಂಥದ್ದು, ಅದು ಈಗ ತುಂಬ ವೈರಲ್ ಆಗ್ತಿದೆ. ಅಂಥ ಡೈಲಾಗ್ಗಳು ಈಗ ನಮ್ಮ ರಾಮರಸ ಸಿನಿಮಾದಲ್ಲೂ ಇದೆ. ಸೊ ಸುಮಾರು ಸ್ಟಾರ್ಸ್ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ
ಬಿಗ್ ಬಾಸ್ ಇಂದ ಬಂದ್ಮೇಲೆ ರಾಮರಸ ನಿಮ್ಗೆ ಎಷ್ಟು ಸ್ಪೆಷಲ್ ಅನ್ಸುತ್ತೆ? ಯಾಕೆಂದ್ರೆ ಹಲವಾರು ಗೆಟಪ್ಗಳನ್ನ ಹಾಕೊಂಡಿದ್ದೀರಾ.
ಅದೇ ಸುಮಾರು ಗೆಟಪ್ ಇದೆ ಆ್ಯಕ್ಚುಲಿ.
ಒಂದು ಅಂದ್ರೆ ಗೆಟಪ್ ಸುಮಾರು ಇದೆ, ಅದ್ರ ಬಗ್ಗೆ ಏನು ಹೇಳೋದು ನಾನು ಹೇಳಿ. ಸಿ, ಒಬ್ಬ ಆ್ಯಕ್ಟರಿಗೆ will always crave for different getups. ಬೇರೆ ಬೇರೆ ಪಾತ್ರಗಳಿಗೆ ಹಾಕೋಬೇಕು ಅಂತ ನಮ್ಗೆ ತುಂಬ ಆಸೆ ಇರುತ್ತೆ. ಸೊ ಎಷ್ಟೊಂದು ಸಿನಿಮಾಗಳಿಗಿನ್ನ ಒಂದೇ ಸಿನಿಮಾದಲ್ಲಿ ಇಷ್ಟೆಲ್ಲ ವಿಭಿನ್ನವಾದ ಗೆಟಪ್ಗೆ ಹಾಕೊಳ್ಳೋದಂಥ ಅವಕಾಶ ಸಿಕ್ತು ನನಗೆ. ಸೊ ಕತೆ ಆಗಿದೆ, ಕತೆ ಡಿಮ್ಯಾಂಡ್ ಮಾಡಿದೆ. ಆ್ಯಂಡ್ ನನಗೆ ತುಂಬ ಖುಷಿಯಾಗಿದ್ದ ವಿಷಯ ಇತ್ತೀಚೆಗೆ ಏನಂತಂದರೆ, ಲಾಸ್ಟ್ ಒಂದು 15 ಡೇಸ್ ಮುಂಚೆ ಗಿರೀಶ್ ಸರ್ ಎಡಿಟ್ ನೋಡಿ, ಕ್ಲೈಮ್ಯಾಕ್ಸ್ ಪೋರ್ಷನ್ ನೋಡಿ, ನೀವು ತುಂಬ ಚೆನ್ನಾಗಿ ಎಫರ್ಟ್ ಹಾಕಿರೋದು ಎದ್ದು ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ನಾನು ನೋಡೋದಕ್ಕೆ ಕಾತ್ರದಿಂದ ಕಾಯ್ತಾ ಇದ್ದೀನಿ ಯಾವಾಗ ತೋರಿಸ್ತಾರೆ ಅಂತ. ಆ್ಯಂಡ್ ಆ ಸೆಟ್ಟಲ್ಲಿ ಕೆಲಸ ಮಾಡಿದ್ದು ಅಷ್ಟೇ, ಫಸ್ಟ್ ಟೈಮ್ ತುಂಬ ದೊಡ್ಡದಾಗಿತ್ತು. ರಾಕ್ಲೈನ್ ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ವಿ. ನನಗೆ ತುಂಬ ಖುಷಿ ಅನಿಸ್ತು ಆ ಒಂದು ಸೆಟ್ಟಲ್ಲಿ ಕೆಲಸ ಮಾಡಿ. And team is very beautiful. Of course ಎಲ್ಲರಿಗೂ ಗೊತ್ತು VFX ಅಂತೆಲ್ಲ ತುಂಬ ಸಮಯ ತಗೊಳುತ್ತೆ ಅಂತ. ಬಟ್ ಫಸ್ಟ್ ಟೈಮ್ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ವಿಭಿನ್ನವಾದ ಪ್ರಯತ್ನ ಅಂದರೆ Guru sir is always named for it. ವಿಭಿನ್ನವಾದ ಏನೋ ಟೆಕ್ನಿಕ್ಯಾಲಿಟೀಸ್, ಕ್ಯಾಮ್ರಾಗಳಾಗಿರ್ಬೋದು, ಆ ಥರ ಒಂದಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ಖುಷಿ ಆಗುತ್ತೆ ಅದ್ರ ಬಗ್ಗೆ ಹೇಳೋದಕ್ಕೆ. ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ಸ್ ಕೊಡ್ತೀವಿ.
ಬೇರೆ ಯಾವ ಸಿನಿಮಾಗಳು ಸೈನ್ ಹಾಕಿ?
ರಿಚಿ ರಿಚ್ ಅಂತ ಸಿಂಪಲ್ ಸುನಿ ಸರ್ ಜೊತೆ ಒಂದು ಮಾಡ್ತಾ ಇದ್ದೀನಿ. ಅದ್ರದ್ದು ಸಿನಿಮಾ ಕೆಲಸಗಳು ನಡೀತಿದೆ. ಜೊತೆಗೆ ಆಲ್ಫಾ ಅಂತ ಸಿನಿಮಾ ಶೂಟಿಂಗ್ ಮುಗಿಸಿದ್ದೀನಿ, ಅದರಲ್ಲಿ ಆ್ಯಂಟಿಗನಿಸ್ಟ್ ಆಗಿ ಮಾಡಿದ್ದೀನಿ. ಆ್ಯಂಡ್ ಪನ್ನಗ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ. ಅದು ಕೂಡ ನೆಕ್ಸ್ಟ್ ಮಂತಿಂದ will be shooting.
ಒಂದು ಆ್ಯಕ್ಟಿಂಗ್ ಅಕಾಡೆಮಿಗಳು ತುಂಬ ಇದ್ದಾವೆ. ಅದರಲ್ಲಿ ಅಕಾಡೆಮಿಯಿಂದನೇ ಒಂದು ಸಿನಿಮಾ ಮಾಡಿ ಆ ಸ್ಟೂಡೆಂಟ್ಸ್ಗೆಲ್ಲ ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡ್ಕೊಳ್ಳೋದು ನಿಮ್ಗೊಬ್ಬ ನಟ ಆಗಿ ಎಷ್ಟು ಚೆನ್ನಾಗಿದೆ ಅನ್ಸುತ್ತೆ?
ಸರ್, ಆ್ಯಕ್ಚುಲಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇನ್ನೂ ಹೆಚ್ಚು ಕಲಾವಿದರನ್ನ ಅವಶ್ಯಕತೆ ಇದೆ ಇವಾಗ. ಸೊ ಅಂಥ ಒಂದು ಸಮಯದಲ್ಲಿ ಜಿ ಅಕಾಡೆಮಿ ಗುರು ಸರ್ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು. ಸೊ ತುಂಬ ಒಳ್ಳೆ ಕೆಲಸ ನಡೀತಿದೆ. ನಾನು ಆ್ಯಕ್ಚುಲಿ I have seen ಈ ಅಕಾಡೆಮಿಯಿಂದನೇ ಬಂದಿರೋ 15 ಜನ ಏನು ಹುಡುಗರು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, they have put a lot of efforts ಸಿನಿಮಾದಲ್ಲಿ. ಆ್ಯಂಡ್ ಅದು ಕಾಣುತ್ತೆ ನಮಗೆ ಒಂದು ಟೀಮ್ ಅಂತ ಇರ್ತಾರೆ. ಸೊ ಅದು ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ನಂಗೆ ಗೊತ್ತಾಗುತ್ತೆ there all ಎಷ್ಟು ಅವ್ರಿಗೆ ಝೀಲ್ ಇದೆ ಆ್ಯಕ್ಟ್ ಮಾಡೋದಕ್ಕೆ, ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಅಂತ. ಸೊ ಅದೆಲ್ಲ ವೇದಿಕೆ ಕಲ್ಪಿಸ್ಕೊಟ್ಟಿರೋದು G academy. So thankful to him.
ಎಲ್ರಿಗೂ ನಮಸ್ಕಾರ. I think ನಾನು ಸುಮಾರು ವರ್ಷ ಆದಮೇಲೆ ಲೈಕ್ ಸಿನಿಮಾ ಮಾಡ್ತಾಯಿದ್ದೀನಿ. ನಾನು I think last ಭರ್ಜರಿ ಮತ್ತು ಟ್ರಂಕಲ್ಲಿ ಮಾಡಿದ್ದೆ. ಸೊ ಫಸ್ಟ್ ಆಫ್ ಆಲ್, ಈ ಬ್ರೇಕ್ ಆದಮೇಲೆ ನನಗೆ ಗುರು ಸರ್ ಆಗಲಿ, ಗಿರಿ ಸರ್ ಆಗಲಿ, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ it was really good.
ಸೆಟ್ ಆಗಲಿ, ಎವ್ರಿ ಒನ್ ತುಂಬ ನಮ್ಮನ್ನ ತುಂಬ, they made us feel very comfortable. ಆಮೇಲೆ ನನ್ನ ಕ್ಯಾರೆಕ್ಟರು ಕೂಡ ಲೈಕ್ it's ಒಂಥರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ರಿಬೆಲಿಯಸ್ ಆಗಿರೋ ಕ್ಯಾರೆಕ್ಟರ್, ತುಂಬ ಪರ್ಫಾರ್ಮೆನ್ಸ್ ಬೇಕಾಗಿರೋ ಕ್ಯಾರೆಕ್ಟರು. ಸೊ ನನಗೆ I really like performances ಈ ಥರ, ತುಂಬಾ ಎಂಜಾಯ್ ಮಾಡಿದೆ. And the entire film set, Karthik ಅವ್ರು ಹೇಳ್ದ ಹಾಗೆ, it's like a family, ತುಂಬಾ ಸ್ವೀಟ್. ಮತ್ತು ಪ್ರೀತಿಕಾ ಮ್ಯಾಮ್ ಆಗಲಿ, ಗುರು ಸರ್ ಆಗಲಿ ಅಥವಾ ಗಿರಿ ಸರ್ ಆಗಲಿ, ದೇವ್ ಆಲ್ವೇಸ್ ನಮ್ಮನ್ನ ತುಂಬ ಕಂಫರ್ಟಬಲ್ ಆಗಿ, ಆ್ಯಂಡ್ I think ಕಲಾವಿದರಾಗಿ we need to be comfortable ಅಲ್ವಾ ಪರ್ಫಾರ್ಮ್ ಮಾಡೋದಕ್ಕೆ? So it has been really really good. ಆಮೇಲೆ ತುಂಬಾ ಕೇಳಿದ್ದೀನಿ ನಾನು, I can't wait to see the film, edit ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ತುಂಬಾ ಒಳ್ಳೆ reviews ಕೇಳಿದ್ದೀನಿ. So I would like to see it.
ನಿಮ್ಮ ಪಾತ್ರ ಏನಾಗಿತ್ತು ನಮ್ಮ ಸಿನಿಮಾದಲ್ಲಿ?
ಒಂದು ತುಂಬ ರಿಬೆಲಿಯಸ್ ಆಗಿರೋ ಕ್ಯಾರೆಕ್ಟ್ರು. ನಾನು ಕ್ಲೈಮ್ಯಾಕ್ಸಲ್ಲಿ
ಹತ್ತತ್ರ.
ಹತ್ತತ್ರ ಬರ್ತೀನಿ. ಆ್ಯಂಡ್ ಸೊ I ಅಷ್ಟು ಹೇಳೋಕ್ಕಾಗತ್ತೆ, ಇನ್ನೂ ಹೇಳೋಕ್ಕಾದ್ರೆ ನನಗೆ ಸ್ಟೋರಿಗೆ ಹೋಗೋಕ್ಕೆ ಇಷ್ಟ ಆಗಲ್ಲ. ಸೊ ಯಾ, ತುಂಬ ರಿಬೆಲಿಯಸ್ ಆಗಿರೋ ಕ್ಯಾರೆಕ್ಟರ್, ತುಂಬ ಪರ್ಫಾರ್ಮೆನ್ಸ್ ಬೇಕಾಗಿರೋ ಒಂದು ಕ್ಯಾರೆಕ್ಟರು. ಸೊ
ಮೇಡಮ್, ನಿಮ್ಮ ಕಾಂಬಿನೇಷನ್ ಆರ್ಟಿಸ್ಟ್ ಯಾರ್ಯಾರಿದ್ರು?
ಅದನ್ನು ಹೇಳಿದ್ರೆ ಎಲ್ಲ ರಿವೀಲ್ ಆಗ್ಬಿಡುತ್ತೆ. ಆದರೆ ಒಂದು ಮಾತ್ರ ಹೇಳ್ಬೋದು, ವೈಶಾಲಿ ಆ್ಯಕ್ಟ್ ಮಾಡಿ ಒಂದು ಲಾಂಗ್ ಒಂದು ಸೀನ್ ಇತ್ತು. ಅದು ಆ್ಯಕ್ಟ್ ಮಾಡಿದ್ಮೇಲೆ ಆ ಸೆಟ್ಟಲ್ಲಿ ಅವತ್ತೊಂದು 200ರಿಂದ 300 ಜನ ಇದ್ವಿ ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲರೂ ಅವತ್ತು ಕ್ಲ್ಯಾಪ್ ಮಾಡಿದರು. ಅವಳು ಆ್ಯಕ್ಟ್ ಮಾಡಿದ್ದು ಕೊನೆ ಕ್ಷಣ is very good. ಅಂದರೆ ಲಾಸ್ಟ್ ಒಂದು 20-25 ನಿಮಿಷ ಇರಬೇಕಾದ್ರೆ ಈ ಥರದ್ದೊಂದು ಪಾತ್ರ ಬಂದಾಗ ಆ ಪಾತ್ರ ಅಷ್ಟು ಫೋರ್ಸೆಬಲ್ ಇರುತ್ತೆ. ಆ ಪಾತ್ರದೊಂದು ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ ಒಂದು 3-2 ಮಿನಿಟ್ಸ್ ಒಂದು ಲಾಂಗ್ ಒಂದು ಡೈಲಾಗ್ ಡೆಲಿವರಿ ಇದೆ. ಅದು ಮಾಡಿದಾಗ ಅಲ್ಲಿ ಸೆಟ್ಟಲ್ಲಿರೋರು ಎಲ್ಲರೂ ವೈಶಾಲಿಗೆ ಕ್ಲ್ಯಾಪ್ ಮಾಡಿದರು. ಅಂದರೆ ಅಷ್ಟು ಎನರ್ಜೆಟಿಕ್ ಆಗಿ ವೈಶಾಲಿ ಮಾಡಿದ್ರು. Is very good. ಅಂದರೆ ಅವರು ಲಾಂಗ್ ಟರ್ಮ್ ಆದಮೇಲೆ ಸಿನಿಮಾ ಒಳಗಡೆ ಬಂದಿದ್ದಾರೆ. ಹೋಪ್ಫುಲಿ ಅವ್ರಿಗೆ ಈ ಸಿನಿಮಾ ಚೆನ್ನಾಗಿ ಆಗಬರಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ತೀವಿ.